8ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಚಟುವಟಿಕೆ ಪುಸ್ತಕ CCE ಆಧಾರಿತ ಆಂತರಿಕ ಮೌಲ್ಯಮಾಪನಕ್ಕಾಗಿ. ಚಟುವಟಿಕೆಗಳು: 1. ವರ್ಣಮಾಲೆ, ಗುಣಿತಾಕ್ಷರ, ಸಂಯುಕ್ತಾಕ್ಷರ. 2. ಸಂಧಿಗಳು ಮತ್ತು ಸಮಾಸಗಳು. 3. ಕವಿ ಪರಿಚಯ. ನಾಲ್ಕನೇ ಚಟುವಟಿಕೆ ಪತ್ರಲೇಖನ. 5. ಅಲಂಕಾರ. 6. ಗಾದೆಗಳು. 7. ಛಂದಸ್ಸು. 8. ಪದ್ಯ ಕಂಠಪಾಠ. ಸಾಧನಾ ಪರೀಕ್ಷೆ 1, ಸಾಧನಾ ಪರೀಕ್ಷೆ 2, ಸಾಧನಾ ಪರೀಕ್ಷೆ 3, ಸಾಧನಾ ಪರೀಕ್ಷೆ 4. ಮೊದಲನೇ ರೂಪನಾತ್ಮಕ ಮೌಲ್ಯಮಾಪನ. ಚಟುವಟಿಕೆಗಳು: ಚಟುವಟಿಕೆ 1, ಚಟುವಟಿಕೆ 2, ಸಾಧನಾ ಪರೀಕ್ಷೆ 1. ಗರಿಷ್ಠ ಅಂಕಗಳು: ಚಟುವಟಿಕೆ 1ಕ್ಕೆ 10 ಅಂಕ, ಚಟುವಟಿಕೆ 2ಕ್ಕೆ 10 ಅಂಕ, ಸಾಧನಾ ಪರೀಕ್ಷೆ 20 ಅಂಕ, ಒಟ್ಟು 40 ಅಂಕ. 40 ಅಂಕವನ್ನು ಶೇಕಡ 10ಕ್ಕೆ ಪರಿವರ್ತಿಸಬೇಕು. ಅದೇ ರೀತಿ ಎರಡನೇ ರೂಪನಾತ್ಮಕ ಮೌಲ್ಯಮಾಪನ. ಚಟುವಟಿಕೆ 3 10 ಅಂಕ, ಚಟುವಟಿಕೆ 4 10 ಅಂಕ, ಸಾಧನಾ ಪರೀಕ್ಷೆ 2 20 ಅಂಕ, ಒಟ್ಟು 40 10 ಅಂಕಕ್ಕೆ ಪರಿವರ್ತಿಸಿಕೊಳ್ಳಬೇಕು. ಮೂರನೇ ರೂಪನಾತ್ಮಕ ಮೌಲ್ಯಮಾಪನ. ಚಟುವಟಿಕೆ 5 ಮತ್ತು 6 ಒಟ್ಟು 40 ಅಂಕ 10 ಅಂಕಕ್ಕೆ ಪರಿವರ್ತಿಸಬೇಕು. ಅದೇ ರೀತಿ ನಾಲ್ಕನೇ ರೂಪನಾತ್ಮಕ ಮೌಲ್ಯಮಾಪನ. ಚಟುವಟಿಕೆ 7, 8, ಸಾಧನಾ ಪರೀಕ್ಷೆ 4 40ನ್ನು 10ಕ್ಕೆ ಪರಿವರ್ತಿಸಬೇಕು. ಒಟ್ಟು 40 ಅಂಕಗಳು. ರೂಪನಾತ್ಮಕ ಮೌಲ್ಯಮಾಪನ 1 40 ಅಂಕಗಳು 10 10 10. ಸಂಕಲನಾತ್ಮಕ ಮೌಲ್ಯಮಾಪನ ಲಿಖಿತ ಮತ್ತು ಮೌಖಿಕ 30 ಅಂಕಗಳು, ಒಟ್ಟು 50 ಅಂಕಗಳು. ಅದೇ ರೀತಿ ರೂಪನಾತ್ಮಕ ಮೌಲ್ಯಮಾಪನ 40, ರೂಪನಾತ್ಮಕ ಮೌಲ್ಯಮಾಪನ 4 40, 10 10, ಸಂಕಲನಾತ್ಮಕ ಮೌಲ್ಯಮಾಪನ 2 30, ಒಟ್ಟು 50. 50 ಪ್ಲಸ್ 50 100.
ಚಟುವಟಿಕೆ 1, ವರ್ಣಮಾಲೆ, ಗುಣಿತಾಕ್ಷರ, ಸಂಯುಕ್ತಾಕ್ಷರಗಳು. ವರ್ಣಮಾಲೆಯ ಪರಿಚಯಾತ್ಮಕ ವಿವರ, ಚಾರ್ಟ್ ಹಾಕುವುದು. ವರ್ಣಮಾಲೆಯ ಚಾರ್ಟನ್ನು ಬರೆಯುವುದು. ಆಮೇಲೆ ಗುಣಿತಾಕ್ಷರಗಳನ್ನು ಬರೆಯಿರಿ. ಅಕ್ಷರ, ರಾವಣಾಸುರ, ಭಕ್ಷ್ಯ ಬಿಡಿಸಿ ಬರೆಯಬೇಕು. ಅ ಪ್ಲಸ್ ಖ ಪ್ಲಸ್ ಶ ಪ್ಲಸ್ ಅ ಪ್ಲಸ್ ರ ಪ್ಲಸ್ ಅ. ಈ ರೀತಿಯಾಗಿ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೆಯಬೇಕು. ರಾವಣಾಸುರ, ಭಕ್ಷ್ಯ, ರಾಷ್ಟ್ರಪ್ರೇಮ, ರಾಜನಿಷ್ಠೆ, ಉತ್ತರ ಕನ್ನಡ, ದುರ್ಯೋಧನ, ದ್ರೋಣಾಚಾರ್ಯ, ಮಹಾನಾಯಕ, ಸೈನಿಕ ವ್ಯವಸ್ಥೆ. ಸಂಯುಕ್ತಾಕ್ಷರಗಳು ಪರಿಚಯ ಮತ್ತು ವಿಧಗಳು. ಸಂಯುಕ್ತಾಕ್ಷರಗಳು ಎಂದರೇನು? ಸಜಾತಿಯ ಸಂಯುಕ್ತಾಕ್ಷರಗಳು ಮತ್ತು ವಿಜಾತಿಯ ಸಂಯುಕ್ತಾಕ್ಷರಗಳು. ಡೆಫಿನಿಷನನ್ನು ಬರೆದು ಉದಾಹರಣೆಗಳನ್ನು ಬರೀಬೇಕು. ಆಮೇಲೆ ಮಾನಕಗಳು. ಮಾನಕ 1, ವರ್ಣಮಾಲೆಯ ಪರಿಚಯ ಮತ್ತು ಚಾರ್ಟ್ ಹಾಕುವುದು 2 ಅಂಕ. ಗುಣಿತಾಕ್ಷರಗಳ ಬರೆಹ 2 ಅಂಕ. ಸಜಾತಿಯ ಸಂಯುಕ್ತಾಕ್ಷರಗಳು 2 ಅಂಕ. ವಿಜಾತಿಯ ಸಂಯುಕ್ತಾಕ್ಷರಗಳು 2 ಅಂಕ. ಭಾಷಾ ಸ್ಪಷ್ಟತೆ ಮತ್ತು ಉತ್ತಮ ಬರೆಹ 2 ಅಂಕ. ಒಟ್ಟು 10 ಅಂಕಗಳು. ಚಟುವಟಿಕೆ 2, ಸಂಧಿಗಳು ಮತ್ತು ಸಮಾಸಗಳು. ಸಂಧಿಗಳ ಪರಿಚಯಾತ್ಮಕ ವಿವರ ಉದಾಹರಣೆಗಳೊಂದಿಗೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಸಮಾಸಗಳ ಪರಿಚಯಾತ್ಮಕ ವಿವರ ಉದಾಹರಣೆಗಳೊಂದಿಗೆ. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಆಮೇಲೆ ದ್ವಿಗು ಸಮಾಸ. ಮಾನಕಗಳು. ಸಂಧಿಗಳ ಪರಿಚಯಾತ್ಮಕ ವಿವರ, ಸಂಧಿಗಳ ಉದಾಹರಣೆಗಳನ್ನು ಬಿಡಿಸುವುದು 2 ಅಂಕ. ಸಮಾಸಗಳ ಪರಿಚಯಾತ್ಮಕ ವಿವರ 2 ಅಂಕ. ಸಮಾಸಗಳ ಉದಾಹರಣೆಗಳನ್ನು ಬಿಡಿಸುವುದು 2 ಅಂಕ. ಭಾಷಾಶೈಲಿ ಮತ್ತು ಉತ್ತಮ ಬರಹ 2 ಅಂಕ. ಒಟ್ಟು 10 ಅಂಕಗಳು.
ಚಟುವಟಿಕೆ ಸಂಖ್ಯೆ 3, ಕವಿ ಪರಿಚಯ. ಕೊಟ್ಟಿರುವ ಕವಿಗಳ ಕಾಲ, ಸ್ಥಳ, ಕೃತಿಗಳು, ಬಿರುದುಗಳು ವಾಕ್ಯ ರೂಪದಲ್ಲಿ ಬರೆಯುವುದು ಮತ್ತು ತರಗತಿಯಲ್ಲಿ 2 ಜನ ಕವಿಗಳ ಪರಿಚಯವನ್ನು ಮೌಖಿಕವಾಗಿ ಪರಿಚಯಿಸುವುದು. 1 Bagalodi Devaraya, M Govinda Pai. Next Masti Venkatesh Iyengar, Channaveera Kanavi. Hiremallur Eshwaran, Kuvempu. ಮಾನಕಗಳು. ಕವಿ ಪರಿಚಯ ವಾಕ್ಯ ರೂಪದ ಬರಹ 2 ಅಂಕಗಳು. ಕವಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿ ಅಥವಾ ಬಿರುದು ಕುರಿತು ಸ್ಪಷ್ಟತೆ 2 ಅಂಕಗಳು. ತರಗತಿಯಲ್ಲಿ ಕವಿಗಳ ಪರಿಚಯ ಸ್ಪಷ್ಟವಾಗಿ ಅಭಿವ್ಯಕ್ತಿಸುವುದು 2 ಅಂಕ. ಕವಿ ಪರಿಚಯವನ್ನು ನಿರರ್ಗಳವಾಗಿ ಪರಿಚಯಿಸುವುದು 2 ಅಂಕ. ಭಾಷಾ ಸ್ಪಷ್ಟತೆ ಮತ್ತು ಉತ್ತಮ ಬರವಣಿಗೆ 2 ಅಂಕ. ಒಟ್ಟು 10 ಅಂಕಗಳು. ಚಟುವಟಿಕೆ ಸಂಖ್ಯೆ 4, ಪತ್ರಲೇಖನ. ನಿಮ್ಮನ್ನು ಧಾರವಾಡ ಜಿಲ್ಲೆಯ ಕಲಘಟಗಿ ನಿವಾಸಿ ಮನೋಜ್ ಎಂದು ಭಾವಿಸಿಕೊಂಡು ನಿಮ್ಮ ಊರಿನ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಒದಗಿಸಿಕೊಡುವಂತೆ ಕೋರಿ ಪುರಸಭೆ ಅಧ್ಯಕ್ಷರಿಗೆ ಮನವಿ ಪತ್ರವನ್ನು ಬರೆಯಿರಿ. ಆಮೇಲೆ ಇನ್ನೊಂದು ಪತ್ರ. ನಿಮ್ಮನ್ನು ಕಾರವಾರದ ಸರ್ಕಾರಿ ಪ್ರೌಢಶಾಲೆಯ ಸ್ಫೂರ್ತಿ ಎಂದು ಭಾವಿಸಿಕೊಂಡು ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ದಾಂಡೇಲಿಯ ಇಂದಿರಾನಗರದಲ್ಲಿ ವಾಸವಿರುವ ನೇತ್ರಾವತಿ ಎಂಬ ಹೆಸರಿನ ಗೆಳತಿಗೆ ಒಂದು ಪತ್ರವನ್ನು ಬರೆಯಿರಿ. ಈ ಚಟುವಟಿಕೆಯ ಮಾನಕಗಳು. ಪತ್ರಲೇಖನದ ವಿಷಯ ಸಂಗ್ರಹ 2 ಅಂಕ. ಪತ್ರಲೇಖನ ಹಂತಗಳೊಂದಿಗೆ ಬರೆಹ 2 ಅಂಕ. ಭಾಷಾಶೈಲಿ ಮತ್ತು ನಿರೂಪಣೆ 2 ಅಂಕ. ಮುಕ್ತಾಯ ಮತ್ತು ಹೊರವಿಳಾಸ 2 ಅಂಕ. ಭಾಷಾ ಸ್ಪಷ್ಟತೆ ಮತ್ತು ಉತ್ತಮ ಬರವಣಿಗೆ 2 ಅಂಕ. ಒಟ್ಟು 10 ಅಂಕಗಳು. ಚಟುವಟಿಕೆ ಸಂಖ್ಯೆ 5, ಅಲಂಕಾರಗಳು. ಅಲಂಕಾರಗಳು ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರ. ಶಬ್ದಾಲಂಕಾರದ ವಿಧಗಳು, ಅರ್ಥಾಲಂಕಾರದ ವಿಧಗಳು. ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ, ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಮನೋರಮೆಯ ಮುಖ ಕಮಲದಂತೆ ಅರಳಿತು. ಗೀಜಗನ ಗೂಡುಗಳು ತೊಟ್ಟಿಲುಗಳಂತೆ ತೂಗಾಡುತ್ತಿದ್ದವು. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಈ ಅಲಂಕಾರಗಳನ್ನು ಸಮನ್ವಯಗೊಳಿಸಿ ಬರೆಯಿರಿ. ಈ ಅಲಂಕಾರಗಳ ಚಟುವಟಿಕೆಯ ಮಾನಕಗಳು. ಅಲಂಕಾರಗಳ ಲಕ್ಷಣ ಬರಹ 2 ಅಂಕ. ಶಬ್ದಾಲಂಕಾರದ ವಿಧಗಳು 2 ಅಂಕ. ಅರ್ಥಾಲಂಕಾರದ ವಿಧಗಳು 2 ಅಂಕ. ಉಪಮಾ ಅಲಂಕಾರವನ್ನು ಉದಾಹರಣೆಯೊಂದಿಗೆ ಬಿಡಿಸುವಿಕೆ 2 ಅಂಕ. ಭಾಷಾ ಸ್ಪಷ್ಟತೆ ಮತ್ತು ಬರವಣಿಗೆ 2 ಅಂಕ. ಒಟ್ಟು 10 ಅಂಕಗಳು.
ಮುಂದಿನ ಚಟುವಟಿಕೆ ಗಾದೆ ಮಾತು. ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ 4 ಗಾದೆಗಳ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಮಾತು ಬೆಳ್ಳಿ ಮೌನ ಬಂಗಾರ, ಕೈ ಕೆಸರಾದರೆ ಬಾಯಿ ಮೊಸರು, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅತಿ ಆಸೆ ಗತಿಗೇಡು, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು, ಉಪ್ಪಿಗಿಂತ ರುಚಿ ಇಲ್ಲ ತಾಯಿಗಿಂತ ಬಂಧುವಿಲ್ಲ. 4 ಗಾದೆಗಳನ್ನು ವಿಸ್ತರಿಸಿ ಬರೆಯಿರಿ. ಈ ಚಟುವಟಿಕೆಯ ಮಾನಕಗಳು: ಗಾದೆಗಳ ವಿಷಯ ಸಂಗ್ರಹ 2 ಅಂಕ, ಗಾದೆಗಳ ಅರ್ಥ ವಿವರಣೆ 2 ಅಂಕ, ಗಾದೆಗಳ ಅನ್ವಯ 2 ಅಂಕ, ಭಾಷಾ ಶೈಲಿ ಮತ್ತು ನಿರೂಪಣೆ 2 ಅಂಕ, ಭಾಷಾ ಸ್ಪಷ್ಟತೆ ಮತ್ತು ಬರವಣಿಗೆ 2 ಅಂಕ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇನ್ನೂ ಹಲವಾರು ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೇವೆ. ಆಮೇಲೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಚಟುವಟಿಕೆ ಸಂಖ್ಯೆ 7, ಛಂದಸ್ಸು. ಕೊಟ್ಟಿರುವ ಪದ್ಯಗಳಿಗೆ ಪ್ರಸ್ತಾರ ಹಾಕಿ ಗಣ ವಿಂಗಡಿಸಿ ಛಂದಸ್ಸನ್ನು ಬರೆಯಿರಿ. ಛಂದಸ್ಸಿನ ಪರಿಚಯಾತ್ಮಕ ವಿವರ, ಲಘು ಆಗುವ ಅಕ್ಷರಗಳು, ಗುರು ಆಗುವ ಅಕ್ಷರಗಳು. ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಈ ಚಟುವಟಿಕೆಯ ಮಾನಕಗಳು: ಛಂದಸ್ಸು ಪರಿಚಯಾತ್ಮಕ ವಿವರ 2 ಅಂಕ, ಅಕ್ಷರ ಲಘು ಮತ್ತು ಗುರು ಆಗುವ ಬಗ್ಗೆ 2 ಅಂಕ, ಮಾತ್ರಾಗಣದ ಲಕ್ಷಣ ಮತ್ತು ಛಂದಸ್ಸಿನ ಹೆಸರು ಗುರುತಿಸುವುದು 2 ಅಂಕ, ಪ್ರಸ್ತಾರ ಹಾಕಿ ಗಣ ವಿಂಗಡಿಸುವಿಕೆ 2 ಅಂಕ, ಭಾಷಾ ಸ್ಪಷ್ಟತೆ ಮತ್ತು ಬರವಣಿಗೆ 2 ಅಂಕ. ಚಟುವಟಿಕೆ ಸಂಖ್ಯೆ 8, ಕಂಠಪಾಠ ಪದ್ಯಗಳು. ಕೊಟ್ಟಿರುವ ಪದ್ಯಗಳನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ ಹಾಡುವುದು. ಪದ್ಯದ ಹೆಸರನ್ನು ಬರೆಯುವುದು ಕನ್ನಡಿಗರ ತಾಯಿ. ಕನ್ನಡಿಗರ ತಾಯಿ. ಜೈನರಾದ ಪೂಜ್ಯಪಾದ ಕೊಂಡಕುಂದವರ್ಯರ, ಮಧ್ವಯತಿಯೇ ಬಸವಪತಿಯೇ ಮುಖ್ಯ ಮತಾಚಾರ್ಯರ, ಶರ್ವ ಪಂಪರನ್ನರ ಲಕ್ಷ್ಮೀಪತಿ ಜನ್ನರ, ಷಡಕ್ಷರಿ ಮುದ್ದನರ ಪುರಂದರವರೇಣ್ಯರ, ತಾಯಿ ನಿನ್ನ ಬಶಿರವಣ್ಣಗಣಿ ವಿದ್ಯಾರಣ್ಯರ. ಈ ರೀತಿಯಾಗಿ ಕಂಠಪಾಠ ಪದ್ಯವನ್ನು ಬರೆಯಿರಿ. ಎರಡನೇ ಪದ್ಯ ಭಾರತೀಯತೆ, ಆಮೇಲೆ ಗೆಳೆತನ, ಇದೇ ರೀತಿಯಾಗಿ ಎಲ್ಲ ಪದ್ಯಗಳ ಒಂದೊಂದು ಪ್ಯಾರವನ್ನು ಬರಿಬೇಕು. ಈ ಚಟುವಟಿಕೆಯ ಮಾನಕಗಳು: ಪದ್ಯ ಪೂರ್ಣಗೊಳಿಸಿ ಬರೆಯುವುದು 2 ಅಂಕ, ಕಂಠಪಾಠ ವಿಧಾನದಲ್ಲಿ ಹಾಡುವುದು 2 ಅಂಕ, ಪದ್ಯದ ಹೆಸರು ಮತ್ತು ಲೇಖನ ಚಿಹ್ನೆಗಳ ಬಳಕೆ ಸಹಿತ ಬರೆಯ 2 ಅಂಕ, ಸ್ಪಷ್ಟವಾಗಿ ರಾಗಬದ್ಧವಾಗಿ ನಿರರ್ಗಳವಾಗಿ ಹಾಡುವುದು 2 ಅಂಕ, ಭಾಷಾ ಸ್ಪಷ್ಟತೆ ಮತ್ತು ಶುದ್ಧ ಬರಹ 2 ಅಂಕ, ಒಟ್ಟು 10 ಅಂಕಗಳು. ರೂಪನಾತ್ಮಕ ಮೌಲ್ಯಮಾಪನ 1, ದಿನಾಂಕ, ವರ್ಗ, ವಿದ್ಯಾರ್ಥಿಯ ಹೆಸರು, ಆಮೇಲೆ ಇಲ್ಲಿ ಉತ್ತರವನ್ನು ಬರೆಯಬೇಕು. ಅದೇ ರೀತಿಯಾಗಿ ರೂಪನಾತ್ಮಕ ಮೌಲ್ಯಮಾಪನ 2, ರೂಪನಾತ್ಮಕ ಮೌಲ್ಯಮಾಪನ 3, 20 ಅಂಕದ ಪ್ರಶ್ನೆ ಪತ್ರಿಕೆ, ರೂಪನಾತ್ಮಕ ಮೌಲ್ಯಮಾಪನ 4.